ಹೋರಾಟದಲ್ಲಿ ನನ್ನ ಮೇಲೆ ಆಗಿರೋಂಥ ಕೇಸುಗಳು ಹೊರತು ನಾನಾಗಿ ನಾನು ತಪ್ಪು ಮಾಡಿ ಇಲ್ಲಿ ತನಕ ನನ್ನ ಮೇಲೆ ಯಾವುದೇ ಕೇಸುಗಳಾಗಿಲ್ಲ. The rulers ಸಂವಿಧಾನದ ಶಕ್ತಿ ಅಂತ ಹೇಳ್ಬಿಟ್ಟು ಹೆಸರಿಡ್ತೀವಿ. ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಮನ್ನು ಮನುವಾದಿಗಳು ಟಾರ್ಚರ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಈ ಥರ ಒಂದು ಟಾರ್ಚರ್ ಮಾಡಿ ನನಗೆ ಈ ಥರ ಒಂದು ಚಿತ್ರಹಿಂಸೆ ಮಾಡುವಂಥದ್ದು ತುಂಬ ಮನಸ್ಸಿಗೆ ನೋವು ತಂದಿದೆ ಸರ್. ಫಿಲಮ್ ಇಂಡಸ್ಟ್ರಿಯವರು ಒಂದಷ್ಟು ಜನ ಯಾರೋ ಒಂದು ಇಬ್ಬರು ಮೂವರು ಜನ ಸೇರಿ ಈ ಥರ ಇದು ಮಾಡಿದ್ದಾರೆ ಅಂದರೆ ಸ್ವಲ್ಪ ಉದ್ಯಮಿಗಳು ದುಡ್ಡಿರೋ ಅಂಥವ್ರು ಈ ಥರ ಮಾಡಿದ್ದಾರೆ ಅನ್ನೋ ಒಂದು ವಿಚಾರ ಗೊತ್ತಾಯ್ತು ಸರ್. ಯಾರು ಅನ್ನೋದು ಗೊತ್ತಿಲ್ಲ, ಇವತ್ತೆಲ್ಲ ನಾಳೆ 100% ಗೊತ್ತಾಗುತ್ತೆ. ನಾನು ನನ್ನ ಮೇಲೆ ರೌಡಿ ಶೀಟರ್ ಆಗಿರೋದಕ್ಕೆ ಸಂಬಂಧಪಟ್ಟಂಗೆ ನನ್ನ ಪಾಡಿಗೆ ನಾನು ಇರ್ತೀನಿ ಸರ್. ಯಾವುದೇ ಕಾರಣಕ್ಕೂ ನನ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನೇ ಹೋರಾಟ ಮಾಡ್ಕೊಳ್ಳೋ ಅಂಥ ಕೆಲಸ ನಾನು ಮಾಡಲ್ಲ. ಎಲ್ಲ ಒಂದು ಕಡೆ ನಮ್ಮ ಜನ ಫುಲ್ಲು ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಪಿಕ್ಚರು ಅಂದರೆ ಬರೋ ತಿಂಗಳು 100% ನಾವು ಪಿಕ್ಚರ್ ರಿಲೀಸ್ ಮಾಡೇ ಮಾಡ್ತೀವಿ ಸರ್. ನಾವು ಇದ್ದರೂ ಇಲ್ಲ ಅಂದರೂ ಥಿಯೇಟ್ರ್ಗಳಲ್ಲಿ ಪಿಕ್ಚರ್ ರಿಲೀಸ್ ಆಗ್ತೈತಿ
Sandesh ಅವರೇ, ನೀವು ನಾಯಕ ನಟರಾಗಿ ಮತ್ತು ಸಮಾಜ ಸೇವಕರಾಗಿ ಇಟ್ಕೊಂಡು ಪೊಲೀಸ್ ಇಲಾಖೆ ನಿಮ್ಮನ್ನು ರೌಡಿ ಶೀಟರ್ ಆಗಿ ಇದು ಮಾಡಿದ್ದಾರೆ. ಇದಕ್ಕೆ ಏನು ಹೇಳ್ತೀರಾ ನೀವು?
ಸರ್. ಈಗ ನಾವು ಪಿಕ್ಚರ್ ಸ್ಟಾರ್ಟ್ ಮಾಡಿದಾಗಿಂದ ಅಂದರೆ ಅದಕ್ಕೆ ಮೊದಲು ನನ್ನ ಮೇಲೆ ಆಗಿರೋಂಥ ಕೇಸಸ್ಸು, ನಾವು ಏನು ಹೋರಾಟ ಮಾಡ್ತಾಯಿದ್ವೋ ಹೋರಾಟಕ್ಕೆ ಸಂಬಂಧಪಟ್ಟಂಗೆ ಹೋರಾಟದ ಒಂದು ಸಂದರ್ಭಗಳಲ್ಲಿ ನಮ್ಮ ಜನರಿಗೆ ನ್ಯಾಯ ಕೊಡಿಸೋ ಒಂದು ಸಲುವಾಗಿ ನಾವು ಮಾಡಿರೋಂಥ ಹೋರಾಟದಲ್ಲಿ ನನ್ನ ಮೇಲೆ ಆಗಿರೋಂಥ ಕೇಸುಗಳು ಹೊರತು ನಾನಾಗಿ ನಾನು ತಪ್ಪು ಮಾಡಿ ಇಲ್ಲಿ ತನಕ ನನ್ನ ಮೇಲೆ ಯಾವುದೇ ಕೇಸುಗಳಾಗಿಲ್ಲ. ಇಲ್ಲಿ ತನಕ ನಾನಾಗಿ ನಾನು ಯಾವುದೇ ತಪ್ಪು ಮಾಡಿಲ್ಲ. ನನಗೋಸ್ಕರ ನಾನು ಯಾವುದೋ ಒಂದೇ ಒಂದು ಕೇಸ್ ನನ್ನ ಮೇಲೆ ಹಾಕ್ಕೊಂಡಿಲ್ಲ. ನಮ್ಮ ಜನಕ್ಕೆ ಅವ್ರ ಪರವಾಗಿ ಒಂದು ಹೋರಾಟ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡೋವಂಥ ಸಂದರ್ಭಗಳಲ್ಲಿ ನನ್ನ ಮೇಲೆ ಆಗಿರೋಂಥ ಕೇಸಸ್ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ನಾವು the rulers ಚಲನಚಿತ್ರ ಸ್ಟಾರ್ಟ್ ಮಾಡಿದಾಗಿಂದ, ಅಂದರೆ ರೂಲರ್ಸ್ ಚಲನಚಿತ್ರ ಸ್ಟಾರ್ಟ್ ಮಾಡೋದಕ್ಕಿಂತ ಮುಖ್ಯವಾಗಿ ನಾವು ಸಂವಿಧಾನದ ಶಕ್ತಿ ಅಂತ ಹೇಳ್ಬಿಟ್ಟು ಇಡ್ತೀವಿ. The rulers ಸಂವಿಧಾನದ ಶಕ್ತಿ ಅಂತ ಹೇಳ್ಬಿಟ್ಟು ಹೆಸರಿಡ್ತೀವಿ. ಆ ಹೆಸರು ಇಟ್ಟಾಗಿಂದ ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಮನ್ನು ಮನುವಾದಿಗಳು ಟಾರ್ಚರ್ ಮಾಡ್ಕೊಂಡೇ ಬರ್ತಾಯಿದ್ದಾರೆ. ನಾವು ಅವ್ರ ಟಾರ್ಚರ್ಗಳಿಗೆಲ್ಲ ಜಗ್ಗದೆ ಬಗ್ಗದೆ ಯಾವುದೇ ಕಾರಣಕ್ಕೂ ನಾವು ಶೂಟಿಂಗ್ ನಿಲ್ಲಿಸಿಲ್ಲ. ನಾವು ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಸ್ಟಾಪ್ ಮಾಡೋವಂಥ ಕೆಲಸನ ಮತ್ತು ಎಷ್ಟೇ ತೊಂದರೆಗಳಾದ್ರೂ ಯಾರ ಹತ್ರನೂ ಹೇಳ್ಕೊಳ್ದಿರಾ ತುಂಬ ಖುಷಿ ಖುಷಿಯಾಗಿ ನಾವಿದ್ದು ನಮ್ಮ ಕೆಲಸ ನಾವು ಮಾಡ್ಕೊತಾ ಇದ್ದೀವಿ ಸರ್. ಎಲ್ಲಿ ನಾವು ಆಡಿಯೋ ಫಂಕ್ಷನ್ ಮಾಡ್ತೀವಿ ಅಂದರೆ 17ನೇ ತಾರೀಕು ನಾವು ಆಡಿಯೋ ಫಂಕ್ಷನ್ ಮಾಡ್ತೀವಿ. ಆಡಿಯೋ ಫಂಕ್ಷನ್ ಜನ ನೋಡ್ಬಿಟ್ಟು ಜಾಸ್ತಿ ಜನಕ್ಕೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗ್ದಿರ, ಎಲ್ಲ ಒಂದು ಕಡೆ ಅತೃಪ್ತಿಯಾಗಿ ತೃಪ್ತಿ ಆಗ್ದಿರ ಹೊಟ್ಟೆ ಉರಿ ಪಟ್ಕೊಂಡು ಎಲ್ಲ ಒಂದು ಕಡೆ ಇವ್ರನ್ನ ದಮನ ಮಾಡಬೇಕು ಅಂತ ಕಾನೂನನ್ನು ದುರ್ಬಳಕೆ ಮಾಡಿಕೊಂಡು, ಅಂದರೆ 17ನೇ ತಾರೀಕು ನಾವು ಆಡಿಯೋ ಫಂಕ್ಷನ್ ಮಾಡಿದ್ರೆ 25ನೇ ತಾರೀಕು ನನ್ನ ಮೇಲೆ ರೌಡಿ ಶೀಟ್ರ್ ಮಾಡೋಂಥ ಕೆಲಸ ಮಾಡ್ತಾರೆ ಸರ್. ಈ ವಿಚಾರವಾಗಿ ನನಗೆ ತುಂಬ ಮನಸ್ಸಿಗೆ ನೋವಾಯಿತು. ಕಾನೂನನ್ನು ದುರ್ಬಳಕೆ ಮಾಡಿಕೊಂಡು ಈ ಥರ ಮಾಡೋವಂಥದ್ದು ಅಂದರೆ 2023 ರಾಜನಕುಂಟೆ ನನ್ನ ಮೇಲೆ ಕೇಸಾಗುತ್ತೆ. ಆ ಕೇಸಿಗೆ ಸಂಬಂಧಪಟ್ಟಂಗೆ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತೈತೆ. ಇನ್ನೇನು ಕೆಲವೇ ದಿನಗಳಲ್ಲಿ ಕೇಸ್ ಸುಳ್ಳು ಅಂತ ಹೇಳ್ಬಿಟ್ಟು ನಮ್ಮ ಪರವಾಗಿ ನ್ಯಾಯ ಸಿಗುತ್ತೆ ನಮಗೆ. ನ್ಯಾಯಾಲಯನೇ ನಾವು ತಪ್ಪು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ನಮಗೆ ನ್ಯಾಯ ಸಿಗುವಂಥ ಕೆಲಸ ನಡೀತಾ ಇದೆ. ಆ ಕೇಸಾಗಿ 1 ವರ್ಷ 3 ತಿಂಗಳಾಗಿದೆ ಇವತ್ತಿಗೆ. ಆದರೆ ಕೇಸಿಗೆ ಸಂಬಂಧಪಟ್ಟಂಗೆ ಅವತ್ತು ಅಂದರೆ ಏನು ರಾಜನಕುಂಟೆ ಕೇಸ್ ಆದಮೇಲೆ 1 ವರ್ಷ 3 ತಿಂಗಳ ತನಕ ರೌಡಿ ಶೀಟರ್ ಮಾಡ್ದಿರ ಇರೋಂಥವ್ರು ಈಗ ನಾವು ಪಿಕ್ಚರ್ ಆಡಿಯೋ ಫಂಕ್ಷನ್ 17ನೇ ತಾರೀಕು ಮಾಡ್ತೀವಿ, 25ನೇ ತಾರೀಕು ನಮ್ಮ ಮೇಲೆ ರೌಡಿ ಶೀಟರ್ ಮಾಡ್ತಾರೆ. ಏನು ಕಾರಣ ಅಂತ ಹೇಳ್ಬಿಟ್ಟು ಕೇಳಿದ್ರೆ, ಅಪ್ಪ ನಿನ್ನ ಬೆಳವಣಿಗೆಯನ್ನು ಸ್ವಲ್ಪ ಸಹಿಸ್ದಿರ ಈ ಥರ ಮಾಡ್ತಾ ಇದ್ದಾರೆ ಮೇಲಾಧಿಕಾರಿಗಳು, ಇದರಲ್ಲಿ ನಮ್ಮದೇನಿಲ್ಲ, ಅವರು ಡೈರೆಕ್ಷನ್ಸ್ ಮಾಡಿದ್ದಾರೆ, ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನಕ್ಕೆ ಮಾಡಬೇಕಾಗಿತ್ತು ನಿನ್ನ ಪಿಕ್ಚರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮಕ್ಕಳಿಗೆಲ್ಲ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಒಂದು ಪಿಕ್ಚರ್ ಮಾಡಿದ್ರೆ ನನಗೆ ಈ ಥರ ಒಂದು ಟಾರ್ಚರ್ ಮಾಡಿ ನನಗೆ ಈ ಥರ ಒಂದು ಚಿತ್ರಹಿಂಸೆ ಮಾಡುವಂಥದ್ದು ತುಂಬ ಮನಸ್ಸಿಗೆ ನೋವು ತಂದಿದೆ ಸರ್.
ಇದರಿಂದ ಯಾರಾದರೂ ಅಂದರೆ ಚಲನಚಿತ್ರ ಹಿಂದವರು ಅಥವಾ ರಾಜಕಾರಣಿಗಳಾರ ಇದ್ದಾರೆ ಅಂತ ನಿಮಗೆ ಅನುಮಾನ ಇದೆಯಾ?
ಸರ್, ಫಿಲಮ್ ಇಂಡಸ್ಟ್ರಿಯವರು ಯಾರನ್ನೋದು ಏನನ್ನೋದು ಇನ್ನೂ ನಮ್ಗೆ ಸರಿಯಾಗಿ ಮಾಹಿತಿ ಗೊತ್ತಾಗ್ತಾ ಇಲ್ಲ. ಫಿಲಮ್ ಇಂಡಸ್ಟ್ರಿಯವರು ಒಂದಷ್ಟು ಜನ ಯಾರೋ ಒಂದು ಇಬ್ಬರು ಮೂವರು ಜನ ಸೇರಿ ಈ ಥರ ಇದು ಮಾಡಿದ್ದಾರೆ ಅಂದರೆ ಸ್ವಲ್ಪ ಉದ್ಯಮಿಗಳು ದುಡ್ಡಿರೋಂಥವ್ರು ಈ ಥರ ಮಾಡಿದ್ದಾರೆ ಅನ್ನೋ ಒಂದು ವಿಚಾರ ಗೊತ್ತಾಯ್ತು ಸರ್. ಯಾರು ಅನ್ನೋದು ಗೊತ್ತಿಲ್ಲ, ಇವತ್ತೆಲ್ಲ ನಾಳೆ 100% ಗೊತ್ತಾಗುತ್ತೆ, ನಾನು ನಿಮ್ಗೆ ಹೇಳೇ ಹೇಳ್ತೀನಿ ಸರ್.
ಇದ್ರ ಮುಂದೆ ನೀವು ಕಾನೂನು ಹೋರಾಟಕ್ಕೆ ಏನು ತಯಾರಿ ಮಾಡ್ಕೊಂಡಿದ್ದೀರಾ?
ಸರ್, ಈಗ ನೀವು ನಮ್ಮನ್ನು ಚಿಕ್ಕ ಮಕ್ಕಳಿಂದ ನೋಡಿದ್ದೀರಾ, ನಾವು ಮನೆ ಮನೆಗೆ ಪೇಪರ್ ಹಾಕ್ತಾ ಇದ್ದಾಗಿಂದ ನೋಡಿದ್ದೀರಾ, ನಾನು ಕಷ್ಟಪಟ್ಟು ಎಲ್ಲ ಕಡೆ ಕೆಲಸ ಮಾಡಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಗಿಂದ ನೋಡಿದ್ದೀರಾ. ನಾವು ಇಲ್ಲಿ ತನಕ ಆಮೇಲೆ ನಾನು ಏನು ಈ 341 ಹೋರಾಟ ಮಾಡಿದ್ದೀನೋ ಇದನ್ನೂ ನೀವು ನೋಡಿದ್ದೀರಾ. ನನಗೋಸ್ಕರ ಅಂದರೆ ಇಲ್ಲಿ ತನಕ ನಾನು ನನ್ನ ಸಮುದಾಯದವ್ರಿಗೋಸ್ಕರ ಮಾತ್ರನೇ ಹೋರಾಟ ಮಾಡಿದ್ದೀನಿ ಹೊರತು ಈ 341 ಹೋರಾಟನೂ ನನ್ನ ಜನಕ್ಕೋಸ್ಕರ ಮಾಡಿದ್ದೀನಿ ಹೊರತು ನನ್ನ ಪರವಾಗಿ ನಾನು ಮಾಡ್ಕೊಂಡಿಲ್ಲ. ಇವತ್ತು ಅಷ್ಟೇ ನನ್ನ ಮೇಲೆ ರೌಡಿ ಶೀಟರ್ ಆಗಿರೋದಕ್ಕೆ ಸಂಬಂಧಪಟ್ಟಂಗೆ ನನ್ನ ಪಾಡಿಗೆ ನಾನು ಇರ್ತೀನಿ ಸರ್. ಯಾವುದೇ ಕಾರಣಕ್ಕೂ ನನ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನೇ ಹೋರಾಟ ಮಾಡ್ಕೊಳ್ಳೋ ಅಂಥ ಕೆಲಸ ನಾನು ಮಾಡಲ್ಲ. ಎಲ್ಲ ಒಂದು ಕಡೆ ನಮ್ಮ ಜನ ಫುಲ್ಲು ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ, ಎಲ್ಲ ಜನ ಸ್ವಲ್ಪ ಮನ್ಸಿಗೆ ನೋವು ಪಡ್ತಾ ಇದ್ದಾರೆ. ರೌಡಿ ವರ್ತನೆಗಳು, Sandesh ರೌಡಿ ವರ್ತನೆ ನಾವೇನಕ್ಕೆ ಮಾಡೋಣ ಅಂತ ಕೆಲಸಗಳು ಸರ್. ಇಲ್ಲಿ ತನಕ ನಾವು ಯಾವುದೇ ಕಾರಣಕ್ಕೂ ಒಂದೇ ಒಂದು ಮಾರಕಾಸ್ತ್ರಗಳು ನಡೆಯುವಂಥದ್ದು, ಒಬ್ರಿಗೆ ತೊಂದರೆ ಕೊಡುವಂಥದ್ದು, ಒಬ್ರಿಗೆ ಎಲ್ಲ ಒಂದು ಕಡೆ ಬೆದರಿಕೆಗಳು ಹಾಕುವಂಥದ್ದು, ಇಂಥದ್ದು ಯಾವ ಕೆಲಸ ನಾವು ಮಾಡೇ ಇಲ್ಲ ಸರ್ ಇಲ್ಲಿ ತನಕ.
ರಕ್ಷಣೆ ನೀವು ಕೋರ್ಟ್ಗೆ ಏನೋ ಹೋಗಿ ಇದು ಮಾಡ್ತೀರಾ ಅಂತ?
ಸರ್, ಅದು ಜಾಸ್ತಿ ಜನ ಅಂದರೆ ನನಗೆ ಸಪೋರ್ಟ್ ಮಾಡೋರು ಜಾಸ್ತಿ ಜನ ಈ ಕೋರ್ಟ್ ವಿಚಾರದಲ್ಲಿ ಮತ್ತು ನ್ಯಾಯಾಲಯ ನನಗೆ ನ್ಯಾಯ ಕೊಡೋದಕ್ಕೋಸ್ಕರ ಅವ್ರವ್ರ ಗ್ರಾಮಗಳಲ್ಲೇ, ಅಂದರೆ ನಮ್ಮ ಯಾರು ನನ್ನನ್ನು ಇಷ್ಟಪಡುವಂಥ ಜನ ಯಾರಿದ್ದಾರೆ ಇವರು ಅವ್ರವ್ರ ಗ್ರಾಮಗಳಲ್ಲಿ, ಅವ್ರವ್ರ ತಾಲೂಕುಗಳಲ್ಲಿ, ಅವ್ರವ್ರ ಜಿಲ್ಲೆಗಳಲ್ಲಿ ಅವರೊಂದು ಹೋರಾಟ ಮಾಡೋದ್ರ ಮುಖಾಂತರ, ಒಂದು ಮನವಿ ಕೊಡೋ ಮುಖಾಂತರ, ಅದೇ ರೀತಿ ನನಗೆ ಫೋನ್ಗಳು ಮಾಡಿನೂ ಸುಮಾರು ಜನ ನಾವೆಲ್ಲ ಇದ್ದೀವಿ, ನೀವು ಧೈರ್ಯವಾಗಿರಿ, ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ನಿನ್ನೆ ನಮ್ಮ ಹೊಸಕೋಟೆ ಚೇತನ್ ಅವರು, ನಮ್ಮ ಬ್ರದರ್ ಅವರು ನಿನ್ನೆ ಬಂದು ಕೋರ್ಟ್ಗೆ ಅದಕ್ಕೆ ಇದಕ್ಕೆ ಸ್ವಲ್ಪ ನೀವು ಖರ್ಚು ವೆಚ್ಚಗಳು ಅದು ಏನಾದರೂ ಇದ್ದರೆ ನಾವು ನಿಭಾಯಿಸ್ತೀವಿ, ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು ನಿನ್ನೆ ನಮ್ಗೆ ಸ್ವಲ್ಪ ಹಣ ಸಹಾಯನೂ ಮಾಡಿಬಿಟ್ಟು ಹೋಗಿದ್ದಾರೆ. ಎಲ್ಲ ಒಂದು ಕಡೆ ನಮ್ಮ ಕಮ್ಯುನಿಟಿ ಜನ ಇವತ್ತಿನ ದಿನ ನಮ್ಮನ್ನು ಕಾಪಾಡ್ತಾ ಇದ್ದಾರೆ ಸರ್. ಈ ಪಿಕ್ಚರ್ ಮಾಡಿರೋದಕ್ಕೋಸ್ಕರನೇ ರೌಡಿ ಶೀಟರ್ ಮಾಡಿರೋದು, ಬೇರೆ ಯಾವುದೇ ಕಾರಣಕ್ಕೂ ನಾವು ರೌಡಿಗಳಲ್ಲ. ನಾವು ರೌಡಿ ವರ್ತನೆಗಳು ಇಲ್ಲಿ ತನಕ ನಾವು ಮಾಡಿಲ್ಲ. ನನ್ನ ಪರವಾಗಿ ನಾನು ಹೋರಾಟ ಮಾಡ್ಕೊಳ್ಳೋದು ನನಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಸೈಲೆಂಟಾಗಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ನನಗೆ ನ್ಯಾಯ ಕೊಡಿ ಅಂತ ಹೇಳ್ಬಿಟ್ಟು ಬೇರೆಯವ್ರ ಹತ್ರ ಹೋಗಿ ನಾನು ಮನವಿ ಕೊಡೋವಂಥದ್ದು, ಹೋರಾಟ ಮಾಡೋವಂಥದ್ದು ಇದೆಲ್ಲ ಮಾಡಲ್ಲ ಸರ್. ನನಗೆ ನನ್ನನ್ನು ಕಾಪಾಡೋದಕ್ಕೆ ನನ್ನ ಜನ ಇದ್ದಾರೆ, ಅವ್ರು ನನ್ನ ಕಾಪಾಡೇ ಕಾಪಾಡ್ತಾರೆ ಸರ್. ಈಗ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಜನರನ್ನ ನಡಿ ರೋಡಲ್ಲಿ ಹೊಡೆದಿರೋಂಥದ್ದು ವಿಡಿಯೋ ಐತೆ, ಹೊಡೆದಿರೋವ್ರ ಮೇಲೆ ಕೇಸುಗಳಾಗೈತೆ, ಅರೆಸ್ಟ್ ಆಗೋರು ಜೈಲಿಗೆ ಹೋಗಿ ಬಂದವ್ರೆ, ಇವ್ರ ಮೇಲೆ ರೌಡಿ ಶೀಟರ್ ಇಲ್ಲ. ನಮ್ಮ ಜನರನ್ನ ದೇವ್ರ ಕೋಲ್ ಮುಟ್ಟಿದ್ರು ಅಂತ ಹೇಳ್ಬಿಟ್ಟು 8 ಜನ ಸೇರಿಕೊಂಡು ಊರಿಂದ ಬಹಿಷ್ಕಾರ ಆಗ್ತಾರೆ, ಇವ್ರ ಮೇಲೆ ರೌಡಿ ಶೀಟರ್ ಇಲ್ಲ. ನಮ್ಮ ಜನಕ್ಕೆ ಎಲ್ಲೋ ಒಂದು ಕಡೆ ವಿದ್ಯಾರ್ಥಿಗಳು ತೊಂದರೆ ಕೊಟ್ಟು ವಿದ್ಯಾರ್ಥಿನ ಕೊಲೆ ಮಾಡಿರೋಂಥ ವ್ಯಕ್ತಿಗಳು ನಮ್ಮ ಕೋಲಾರ ಜಿಲ್ಲೆಯಲ್ಲಿದ್ದಾರೆ, ಇವ್ರ ಮೇಲೆ ರೌಡಿ ಶೀಟರ್ಗಳಾಗಿಲ್ಲ. ಸುಮಾರು ಆರೋಪಗಳಲ್ಲಿ ಇರೋಂಥವ್ರು ಜಾಸ್ತಿ ಅಂದರೆ 10ಕ್ಕೂ ಹೆಚ್ಚು ಪ್ರಕರಣಗಳಿರೋರು ನಾನು ತೋರಿಸ್ತೀನಿ, ಇವ್ರ ಮೇಲೆ ರೌಡಿ ಶೀಟರ್ಗಳಿಲ್ಲ. ನನ್ನ ಮೇಲೆ ಇತ್ತೀಚೆಗೆ ಒಂದು ವರ್ಷದಿಂದ ಈ ಕಡೆ ಅಂದರೆ 2023 ಏಪ್ರಿಲಿಂದ 2024 ಏಪ್ರಿಲ್ ತನಕ ಇಲ್ಲಿ ತನಕ ನನ್ನ ಮೇಲೆ ಕೇಸೇ ಇಲ್ಲ. ಅಂಥದ್ದು ನನ್ನ ಮೇಲೆ ರೌಡಿ ಶೀಟರ್ ಮಾಡ್ತಾರಂದರೆ ಯಾವ ಥರ ಇವರು ಕಾನೂನನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತೇಳ್ಬಿಟ್ಟು ಬೇಜಾರಾಗುತ್ತೆ ಸರ್. ನಾವು ಪೊಲೀಸ್ ಸ್ಟೇಷನ್ಗೆ ತುಂಬ ಖುಷಿ ಪಟ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಏನಕ್ಕೆ ಕರಿತಾ ಇದ್ರು ಅಂದರೆ ಅಟ್ರಾಸಿಟಿ ಕಮಿಟಿಗಳಿಗೆ ಕರೀತಾಯಿದ್ರು, ಕುಂದುಕೊರತೆಗಳ ಸಭೆಗಳಿಗೆ ಕರೀತಾಯಿದ್ರು, ಯಾವುದಾದ್ರೂ ಒಂದು ಏನಾದರೂ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮಗಳು ಮಾಡಿದಾಗ, ಯಾವುದಾದ್ರೂ ಒಂದು ಕಾರ್ಯಕ್ರಮಗಳು ಮಾಡಿದಾಗ ಫೋನ್ಗಳು ಮಾಡಿ ಇಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಬರ್ರಿ ಅಂತ ಹೇಳ್ಬಿಟ್ಟು ಕರೀತಾಯಿದ್ರು. ತುಂಬ ಖುಷಿಯಾಗಿ ನಾವು ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ದೀವಿ ಸರ್. ಎಲ್ಲ ಅಧಿಕಾರಿಗಳು ತುಂಬ ಗೌರವ ಕೊಟ್ಟು ನಮ್ಮನ್ನು ನಡ್ಸ್ಕೊತಾ ಇದ್ರು ಸರ್. ಅದು ಏನಾಗಿದೆ, ಏನಾಗ್ತಾ ಇದೆ ಕೋಲಾರ ಜಿಲ್ಲೆಯಲ್ಲಿ, ಯಾವ ಥರ ನಾವು ಜೀವನ ಮಾಡಬೇಕು, ಪೊಲೀಸ್ ಸ್ಟೇಷನ್ಗಳಿಗೆ ಹೋಗೋದಕ್ಕೆ ಭಯ ಪಡ್ತಾರೆ ಅಂದರೆ ಏನು ಸುಮ್ಮನೆ ಸುಮ್ಮನೆ ಭಯ ಪಡ್ತಾರೆ ಸರ್. ಈ ಕೆಲಸ ಕೊಟ್ಟರೆ ಇಷ್ಟೊಂದು ಟಾರ್ಚರ್ ಕೊಟ್ಟರೆ ಗೊತ್ತಿಲ್ದಿರನೇ ನಮ್ಗೆ ನೋಟಿಸ್ ಕೊಡ್ದಿರನೇ ರೌಡಿ ಶೀಟ್ರು ಮಾಡಿಬಿಡ್ತಾರಂದರೆ ಇನ್ನು ಪೊಲೀಸ್ ಸ್ಟೇಷನ್ಗಳಿಗೆ ಹೋಗೋದಕ್ಕೆ ಇನ್ನೇನಕ್ಕೆ ಸರ್, ಯಾಕೆ ಹೆದರ್ತಾರೆ ಅಂದರೆ ಇದೇ ಕಾರಣ, ಇದಕ್ಕೆ ಹೆದರ್ತಾರೆ. ಎಲ್ಲಿ ನೋಟಿಸ್ ಕೊಡ್ದಿರೋ ರೌಡಿ ಶೀಟ್ರ್ ಮಾಡ್ತಾರೆ ಸರ್. ರೌಡಿ ಶೀಟ್ರಿಗೆ ಸಂಬಂಧಪಟ್ಟಂಗೆ ಏನೈತೆ ಸ್ವಲ್ಪ ಡಾಕ್ಯುಮೆಂಟ್ ಕೊಡಿ ಸರ್ ಅಂತ ಹೇಳ್ಬಿಟ್ಟು ಕೇಳಿದ್ರೆ ಇಲ್ಲ ಕೊಡಲ್ಲ ಅಂತ ಬಿಟ್ಟು ಅಂತಾರೆ. RTIನಲ್ಲಿ ಅಪ್ಲಿಕೇಶನ್ ಹಾಕಿ ಎಲ್ಲ ಇದು ಮಾಡಿದ್ರು ಮೊನ್ನೆ ತನಕ ಯಾವುದೇ ಡಾಕ್ಯುಮೆಂಟ್ ನಮ್ಮ ಕೈಗೆ ಕೊಟ್ಟಿದ್ದಿಲ್ಲ. ಯಾವ ಥರ ನಾವು ಈ ಸಮಾಜದಲ್ಲಿ ಜೀವನ ಮಾಡೋದು ಸರ್? ಆರ್ಟಿಕಲ್ 21 ಪ್ರಕಾರ ಸಮಾಜದಲ್ಲಿ ಒಬ್ಬ ವ್ಯಕ್ತಿನ ಬದುಕೋದಕ್ಕೆ ಬಿಡ್ತಾ ಇಲ್ಲ ಸರ್. ಈ ಥರ ಹಿಂಸೆ ಕೊಟ್ಟರೆ ಯಾರು ಯಾವ ಥರ ಸರ್ ಹೋಗಲಿ? ಏನಂತ ತಪ್ಪು ಮಾಡಿದ್ದೀವಿ ಅಂತ ಹಿಂಸೆ ಏನು ಮಾಡಿದ್ವಿ? ಈಗ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ನವರು ಒಂದಷ್ಟು ಜನ ಹೇಳ್ತಾರೆ, ಅಪ್ಪ ನಮಗೇನೆ ಹೊಟ್ಟೆ ಉರಿತೈತಿ, ಏನಂತ ಕ್ರಿಮಿನಲ್ ಸರ್? ಗಾಂಜಾ ಚಟುವಟಿಕೆಗಳಿಗೆ ತೊಡ್ಕೊಂಡು ಅರೆಸ್ಟಾಗಿ ಜೈಲಿಗೆ ಹೋಗಿ ಬಂದವ್ರ ಮೇಲೆ ಕೇಸಿಲ್ಲ, ವೇಶ್ಯಾವಾಟಿಕೆ ಮಾಡಿದವ್ರ ಮೇಲೆ ರೌಡಿ ಶೀಟ್ರ್ ಇಲ್ಲ, ಜಾಸ್ತಿ ಜನ ಅಂದರೆ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟವ್ರ ಮೇಲೆ ರೌಡಿ ಶೀಟ್ರ್ಗಳಿಲ್ಲ. ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಿದ್ದೀನಿ ಸರ್ ನಾನು. ಬಹಿಷ್ಕಾರ ಹಾಕಿರೋ ಅಂಥ ಸಂದರ್ಭದಲ್ಲಿ ಬಹಿಷ್ಕಾರ ಹಾಕಿರೋ ಎಲ್ಲ ಆರೋಪಿಗಳನ್ನ ಹೋರಾಟ ಮಾಡಿ ಅರೆಸ್ಟ್ ಮಾಡಿಸಿದ್ದೀನಿ ಸರ್. ಕೇವಲ 12 ಗಂಟೆಯಲ್ಲಿ ಅವ್ರಿಗೆ ನ್ಯಾಯ ಕೊಡಿಸಿದ್ದೀನಿ ಸರ್. ರಸ್ತೆಯಲ್ಲಿ ಇಟ್ಕೊಂಡು ಹೊಡೆದವ್ರನ್ನ ಅದೇ ಸ್ಥಳದಲ್ಲಿ ಕುತ್ಕೊಂಡು ಅದೇ ರಸ್ತೆಯಲ್ಲಿ ಕುತ್ಕೊಂಡು ಹೋರಾಟ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿಸಿದ್ದೀನಿ ಸರ್. 341 ಹೋರಾಟಗಳು ನನ್ನ ಜನರ ಪರವಾಗಿ ನಾನು ಮಾಡ್ಕೊಂಡಿದ್ದೀನಿ ಸರ್. ಇವತ್ತು ನನ್ನ ಪರವಾಗಿ ನಾನು ಹೋರಾಟ ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ದಿರ ನಾನು ಎಲ್ಲ ಒಂದು ಕಡೆ ನಾನು ಏನೇನಾಗುತ್ತೋ ಆಗಲಿ ಸರ್. ಸಮಾಜದಲ್ಲಿ ಬಾಬಾ ಸಾಹೇಬರು ಕೊಟ್ಟಿರೋಂಥ ನಮ್ಮ ಸಂವಿಧಾನ ಇದೆ, ಆ ಸಂವಿಧಾನವನ್ನೇ ಆ ಕಾನೂನನ್ನೇ ಇವರು ದುರುಪಯೋಗ ಮಾಡ್ಕೊಂಡು ಈ ಥರ ಮಾಡ್ತಾ ಇರೋಂಥದ್ದು ಕೂಡ ಮನ್ಸಿಗೆ ನೋವಾಗ್ತಾ ಇದೆ. ಏನೇನಾಗುತ್ತೋ ಆಗಲಿ ಸರ್, ನಮ್ಮ ಜನ ನಮ್ಮ ಜೊತೆ ಇದ್ದಾರೆ. 100% ನಾವು ಪಿಕ್ಚರು ಅಂದರೆ ಬರೋ ತಿಂಗಳು 100% ನಾವು ಪಿಕ್ಚರ್ ರಿಲೀಸ್ ಮಾಡೇ ಮಾಡ್ತೀವಿ ಸರ್. ಇಂಥ ತೊಂದರೆಗಳು ಎಷ್ಟಾದರೂ ಬರಲಿ, ನಾವು ಹೇಳ್ತಾ ಇದ್ದೀನಿ, ಎಲ್ಲ ಜನಕ್ಕೂ ಹೇಳ್ತಾ ಇದ್ದೀನಿ, ನಾವು ಇದ್ದರೂ ಇಲ್ಲ ಅಂದರೂ ಥಿಯೇಟ್ರ್ಗಳಲ್ಲಿ ಪಿಕ್ಚರ್ ರಿಲೀಸ್ ಆಗ್ತೈತಿ. ದಯವಿಟ್ಟು ಈ ಸಿನಿಮಾ ಗೆದ್ದರೆ ಇಡೀ ನಮ್ಮ ಸಮುದಾಯ ಗೆದ್ದಂಗೆ. ದಯವಿಟ್ಟು ಸಿನಿಮಾನ ಗೆಲ್ಲಿಸಿ ಅಂತ ನಮ್ಮ ಜನರಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ sir. Thank you so much.